ಇವತ್ತಿನ ದಿನ ಯಳವಾರೆ ಕೃಷಿ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ, ಈ ಒಂದು ಸಹಕಾರ ಸಂಘದಿಂದ ನಾವು ಚುನಾಯಿತ ಪ್ರತಿನಿಧಿಗಳಾಗಿ ನಮ್ಮ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಾಗಿ ಮತ್ತು ಸದಸ್ಯರಾಗಿ 10 ಜನ ಏನು ಆಯ್ಕೆಯಾಗಿದ್ದೀವಿ. ಈ 10 ಜನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಸುತ್ತಲಿನ 18 ಹಳ್ಳಿಗಳ ಎಲ್ಲ ಮತದಾರರು ನಮ್ಮನ್ನ ಇವತ್ತು ಆಯ್ಕೆ ಮಾಡಿರೋದಕ್ಕೆ ಮೊದಲನೇದಾಗಿ ನಮ್ಮ 18 ಹಳ್ಳಿಯ ಮತದಾರರಿಗೆ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಇವತ್ತು ಅಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರಿಗೂ ಕೂಡ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಹಂಗೆ ಮುಂದೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಪ್ರತಿಸ್ಪರ್ಧಿಗಳು, ಕಾಂಗ್ರೆಸ್ನ ಪ್ರತಿಸ್ಪರ್ಧಿಗಳು ಏನ್ ಹೇಳ್ತಾರೆ, ಎಲ್ಲ 2 ಓಟು, 3 ಓಟು, 4 ಓಟಿನಲ್ಲಿ ಗೆದ್ದಿದ್ದಾರೆ ಅಂತೇಳಿ ಅವರು 2 ಜನ, ಒಬ್ರು ರೈತ ಸಂಘದ ಕಾಂಗ್ರೆಸ್ ಕಾರ್ಯಕರ್ತರೊಬ್ರು, ಆಮೇಲೆ ಇನ್ನೊಬ್ರು ಮಾಮೂಲಿ ಕಾಂಗ್ರೆಸ್ ಕಾರ್ಯಕರ್ತರೊಬ್ರು ಹೇಳಿಕೆ ಕೊಟ್ಟಿರ್ತಾರೆ 2 ಓಟು, 3 ಓಟು ಅಂತೇಳಿ. ಅದರಲ್ಲಿ ಅದನ್ನ ನಾವು ಚುನಾವಣಾ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ರೆಕಾರ್ಡ್ಸ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಾವು ಎಲ್ಲರೂ ಕೂಡ ಕನಿಷ್ಠ ಕನಿಷ್ಠ 50ರಿಂದ 70, 80, 30ಕ್ಕಿಂತ ಹೆಚ್ಚಿನ ಓಟುಗಳಲ್ಲಿ ಎಲ್ಲರೂ ಗೆದ್ದಿರೋದು. ಅದರಲ್ಲೂ ಕೆಲವು ಸದಸ್ಯರು 70, 80, 100 ಓಟುಗಳಿಗಿಂತ ಅತಿ ಹೆಚ್ಚು ಮತಗಳಿಂದ ಗೆದ್ದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗೆ ಇನ್ನೊಂದು ಆಪಾದನೆಯನ್ನ ಹೇಳಿರ್ತಾರೆ, ಕಾಂಗ್ರೆಸ್ನ ತಿರುಪತಿಹಳ್ಳಿ ಸದಸ್ಯರೊಬ್ಬರು ನಮಗೆ ತಿರುಪತಿಹಳ್ಳಿ ಧರ್ಮಣ್ಣವರು ನಮಗೆ ಸಹಕಾರ ಮಾಡಿರ್ತಾರೆ ಅಂತೇಳಿ ಅವರು ಸುಳ್ಳು ಆರೋಪ ಮಾಡಿರ್ತಾರೆ. ಈ ಸುಳ್ಳು ಆರೋಪ ಏನ್ ಮಾಡಿರ್ತಾರೆ ಇದ್ರಲ್ಲೇ ಗೊತ್ತಾಗುತ್ತೆ. ಅವ್ರು 2 ಓಟು 3 ಓಟು ಅಲ್ಲಿ ಗೆದ್ದಿದ್ದಾರೆ ಅಂತ ಏನ್ ಹೇಳಿಕೆ ಕೊಟ್ಟಿರ್ತಾರಲ್ಲ, ಅದರಲ್ಲೇ ಅವ್ರು ಸುಳ್ಳು, ಈ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥ ಎಲ್ಲಾ ಹೇಳಿಕೆಗಳು ಸುಳ್ಳು ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ನಾವು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡಿ ಹೇಳ್ತೀವಿ, ಯಾವುದೇ ರೀತಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅಥವಾ ಕಾಂಗ್ರೆಸ್ನವರಿಂದ ಯಾವುದೇ ಹಣಕಾಸಿಂದಾಗ್ಲಿ ಅಥವಾ ಯಾವುದೇ ಬೇರೆ ರೀತಿಯ ಸಹಕಾರವನ್ನು ನಾವು ಪಡೆದಿಲ್ಲ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನಿಮ್ಮ JDS ಸದಸ್ಯರು ಎಷ್ಟು ಜನ ಇದ್ದಾರೆ, BJP ಎಷ್ಟು ಜನ ಇದ್ದಾರೆ ಗೆದ್ದಿರೋದ್ರಲ್ಲಿ?
JDS BJP ಅಂತ ನಾವು ವಿಭಜನೆ ಅಂತ ಏನ್ ಮಾಡ್ಕೊಂಡಿಲ್ಲ.
ಎಲ್ಲ ಒಟ್ಟಿಗೆ.
ಒಗ್ಗಟ್ಟಾಗಿ 10 ಜನ ಅಲೋಯನ್ಸ್ ಅಲ್ಲಿ 10 ಜನ ಜೆಡಿಎಸ್ ಅಂತಲೇ ನಾವು ಇರೋದು 10 ಜನ.
ಹ್ಞೂ ಇದು ಈ ನಿಮ್ಮ ನಾಯಕರ ಬಗ್ಗೆ ಏನು ಹೇಳ್ತೀರಾ? ಈಗ ದೇವೇಗೌಡರು, ರೇವಣ್ಣ, ಕುಮಾರಸ್ವಾಮಿ.
ಅವರ ನಾಯಕತ್ವದಲ್ಲೇ ಇವತ್ತು ನಾವು ಚುನಾವಣೆನ ಸ್ಪರ್ಧೆ ಮಾಡಿರೋದು. ನಮ್ಮ ರೇವಣ್ಣವರು ನಾಯಕತ್ವ. ಈಗ ದೇವೇಗೌಡರಿಗೆ ಹುಷಾರಿಲ್ಲ, ನಾವು ಅಲ್ಲಿಗಂಟ ತಲುಪಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ರೇವಣ್ಣ ಸಾಹೇಬ್ರ ಮುಖ್ಯ ಅವರ ಮುಖಾಂತರದಿಂದಲೇ ಇವತ್ತು ನಾವು ಸ್ಪರ್ಧೆ ಮಾಡಿ ಎಲ್ಲ 10 ಜನ ನಾವು ಆಯ್ಕೆ ಆಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.